ಪೊಲೀಸರ ಮೇಲೆಯೇ ಹಲ್ಲೆ, ಆರೋಪಿಯ ಕಾಲಿಗೆ ಗುಂಡು ಹಾರಿಸಿದ ಬೆಂಡಿಗೇರಿ ಪೊಲೀಸರು. ಸಹಚರರನ್ನ ತೋರಿಸ್ತೀನಿ ಕರೆದುಕೊಂಡು ಹೋಗ್ತಿದ್ದಾಗ ಪೊಲೀಸರ ಮೇಲೆ ಹಲ್ಲೆ ನಡೆಸಿದ ಕಳ್ಳನನ್ನ ಪೊಲೀಸರು ಗುಂಡಿಕ್ಕಿದ ಘಟನೆ ತಾರಿಹಾಳ ಬಳಿ ನಡೆದಿದೆ. ಕಳ್ಳತನ ಪ್ರಕರಣದಲ್ಲಿ ವಿನೋದ ಬೆಂಡಿಗೇರಿ ಎಂಬಾತನನ್ನ ನಿನ್ನೆ ಬಂಧಿಸಲಾಗಿತ್ತು. ತನಿಖಾ ತಂಡ ಇತರ ಆರೋಪಿಗಳನ್ನ ತಾರಿಹಾಳ ಸೇತುವೆ ಬಳಿ ನೋಡಲು ಕರೆದುಕೊಂಡು ಹೋಗ್ತಾ ಇದ್ದಾಗ ಆರೋಪಿ ವಿನೋದ್ ಪೊಲೀಸರ ಮೇಲೆ ಹಲ್ಲೆ ಮಾಡಿದ್ದಾನೆ. ಆಗ ಬೆಂಡಿಗೇರಿ ಪೊಲೀಸ್ ಠಾಣೆಯ police sub inspector Jayashree Chalavadi, Vinod Kali, police ಪೇದೆ ರಮೇಶ್ ಹಿತ್ತಲಮನಿ ಮತ್ತು ಜಯಶ್ರೀ ಗಾಯಗೊಂಡಿದ್ದಾರೆ. ಜಯಶ್ರೀ ಚಲವಾದಿ ಆತ್ಮ ರಕ್ಷಣೆಗಾಗಿ ಆರೋಪಿಯ ಕಾಲಿಗೆ ಗುಂಡು ಹಾರಿಸಿದ್ದಾರೆ. ಘಟನೆಯಲ್ಲಿ ಗಾಯಗೊಂಡವರನ್ನ ಕೆಎಂಸಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಕೆಎಂಸಿ ಆಸ್ಪತ್ರೆಗೆ ಭೇಟಿ ನೀಡಿದ್ದ ಪೊಲೀಸ್ ಆಯುಕ್ತರು ಆರೋಗ್ಯ ವಿಚಾರಿಸಿದ ಅವರು, ನಿನ್ನೆ ಬೆಂಡಿಗೇರಿ ಪೊಲೀಸ್ ಠಾಣೆಯ ಹೊರಭಾಗದಲ್ಲಿ ಬೈಕ್ನಲ್ಲಿ ಬಂದ ಮೂರ್ನಾಲ್ಕು ಮಂದಿ ಟ್ರಕ್ ನಿಲ್ಲಿಸಿ ಮೊಬೈಲ್ ಹಾಗೂ ಸುಮಾರು ಇಪ್ಪತ್ತು ಸಾವಿರ ನಗದು ಸಮೇತ ಪರಾರಿಯಾಗಿದ್ದಾರೆ. ಈಗಾಗಲೇ ಮೂರು ದರೋಡೆ ಪ್ರಕರಣಗಳು ದಾಖಲಾಗಿದ್ದು, ಇನ್ನೂ ಎರಡು ಪ್ರಕರಣಗಳು ಬಾಕಿ ಇವೆ ಅಂತ ತಿಳಿಸಿದ್ದಾರೆ. ತನಿಖೆ ವೇಳೆ ಏಳೆಂಟು ಜನರ ತಂಡ ಇರುವುದು ಗೊತ್ತಾಗಿದೆ. ಮೂವರನ್ನ ಬಂಧಿಸಲಾಗಿದೆ. ಇವರೆಲ್ಲರೂ ಬೆಂಡಿಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆರೋಪಿಗಳಾಗಿದ್ದಾರೆ. ವಿನೋದ್ ಹತ್ತು ಹನ್ನೆರಡು ವರ್ಷಗಳಿಂದ ನಿರಂತರವಾಗಿ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿದ್ದಾನೆ. ಒಂದು ಪ್ರಕರಣದಲ್ಲಿ ಅವರಿಗೆ ಐದರಿಂದ ಆರು ವರ್ಷಗಳ ಜೈಲು ಶಿಕ್ಷೆ ವಿಧಿಸಲಾಯಿತು. ಜೈಲಿನಿಂದ ಹೊರಬಂದ ನಂತರವೂ ಕೂಡ ಹಲವು ಅಪರಾಧಗಳನ್ನು ಎಸಗಿದ್ದಾನೆ. ಇನ್ನು ಮಧ್ಯಾಹ್ನ ಇತರೆ ಆರೋಪಿಗಳ ಹಾಗೂ ಅಪರಾಧ ಕೃತ್ಯಕ್ಕೆ ಬಳಸಿದ ವಾಹನವನ್ನು ತೋರಿಸಲು ಹೋದಾಗ ಏಕಾಏಕಿ ಅಧಿಕಾರಿಗಳು ಹಾಗೂ ನೌಕರರನ್ನು ತಳ್ಳಿ ಓಡಿ ಹೋಗಲು ಯತ್ನಿಸಿದ್ರಲ್ಲದೆ ಕಲ್ಲು ತೂರಾಟಕ್ಕೂ ಯತ್ನಿಸಿದ್ದಾರೆ. ಆಗ ಸಬ್ ಇನ್ಸ್ಪೆಕ್ಟರ್ ಜಯಶ್ರೀ ಚಲವಾದಿ ಗುಂಡು ಹಾರಿಸಿದ್ದಾರೆ ಅಂತ ಅವರು ತಿಳಿಸಿದ್ದಾರೆ. ವರದಿ ಪ್ರಕಾಶ್ ದೂಪದ್.
ವ್ಯಾಪ್ತಿಯ ಬೆಂಡಿಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ಬೆಳಗಿನ ಜಾವ ಸುಮಾರು ಮೂರು ಗಂಟೆಗೆ ಒಂದು ಅಫೆನ್ಸ್ ಆಗಿದೆ. ಅದರಲ್ಲಿ ಹೊರವಲಯದಲ್ಲಿರುವಂಥ ಒಂದು ಟ್ರಕ್ ನಿಲ್ಲಿಸ್ಬಿಟ್ಟು ಒಂದು ಗಾಡಿಯಲ್ಲಿ ಟೂ ವೀಲರ್ಸಲ್ಲಿ ಹೋದಂಥ ಒಂದು ಮೂರ್ನಾಲ್ಕು ಜನ ಅಡ್ಡಗಟ್ಬಿಟ್ಟು ಅವನಿಗೆ ಅವನ ಹತ್ರ ಇದ್ದಿದ್ದ ಮೊಬೈಲು ಸುಮಾರು ಇಪ್ಪತ್ತು ಸಾವಿರ ರೂಪಾಯಿ ಹಣನ ಟ್ರಕ್ ಚಾಲಕನಿಂದ ಕಿತ್ಕೊಂಡು ಅಲ್ಲಿಂದ ಪರಾರಿಯಾಗಿರ್ತಾರೆ. ನಂತರದಲ್ಲಿ ಇನ್ನೂ ಮೂರ್ನಾಲ್ಕು ಅಫೆನ್ಸಸ್ಸನ್ನು ಹುಬ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಹೊರವಲಯಗಳಲ್ಲಿ ಮಾಡಿರುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಅದರಲ್ಲಿ ಎರಡು ಪ್ರಕರಣ ಈಗಾಗಲೇ ದಾಖಲು ಮಾಡಿದ್ವಿ. ಒಟ್ಟಾರೆಯಾಗಿ ಕಳೆದ ಒಂದು ಮೂರ್ನಾಲ್ಕು ದಿನದಿಂದ ಮೂರು ರಾಬರಿ ಪ್ರಕರಣಗಳು ಒಟ್ಟು ದಾಖಲಾಗಿದೆ ಮತ್ತು ಇನ್ನೂ ಒಂದೆರಡು ಪ್ರಕರಣಗಳು ದಾಖಲಾಗೋದು ಬಾಕಿ ಇದೆ. ಈ ಒಂದು ತಂಡ ಏನಿದೆ, ಈ ತಂಡದಲ್ಲಿ ನಮ್ಮ ವಿಚಾರಣೆಯಲ್ಲಿ ಕಂಡು ಬಂದಿರುವಂಥದ್ದು ಸುಮಾರು ಒಂದು ಏಳೆಂಟು ಜನರ ತಂಡ ಇದೆ. ಅದರಲ್ಲಿ ಮೂರು ಜನರನ್ನು ನಮ್ಮವರು ಈಗಾಗಲೇ ವಶಕ್ಕೆ ತೊಗೊಂಡಿದ್ದಾರೆ.
ಇವರು ನಮ್ಮ ಬೆಂಡಿಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಆರೋಪಿಗಳೇ ಆಗಿದ್ದಾರೆ. ಅದರಲ್ಲಿ ಒಬ್ಬ ಆರೋಪಿ ವಿನೋದ್ ಅನ್ನುವಂಥವನು ಕಳೆದ ಒಂದು ಹತ್ತನ್ನೆರಡು ವರ್ಷಗಳಿಂದ ನಿರಂತರವಾಗಿ ಅಪರಾಧ ಮಾಡ್ತಾ ಬಂದಿದ್ದಾನೆ. ಮತ್ತು ಒಂದು ಕೇಸಲ್ಲಿ ಒಂದು ಕೇಸಲ್ಲಿ ಕನ್ವಿಕ್ಷನ್ ಆಗಿ ಸುಮಾರು ಒಂದು ಐದಾರು ವರ್ಷ ಜೈಲೊಳಗಡೆ ಇದ್ದ ಕೂಡ ಮತ್ತೆ ಬಂದ ತಕ್ಷಣ ಆ್ಯಕ್ಟಿವ್ ಆಗಿಬಿಟ್ಟು ಸಾಕಷ್ಟು ಅಫೆನ್ಸಸ್ ಮಾಡಿದ್ದಾನೆ. ಮುಖ್ಯವಾಗಿ ತಡಸ ಕ್ರಾಸು ಮತ್ತು ತಡಸ ಏರಿಯಾ, ಹುಬ್ಬಳ್ಳಿ ಗ್ರಾಮಾಂತರ ವ್ಯಾಪ್ತಿಯ ತಡಸ ಏರಿಯಾ ಹಾಗೂ ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ಎಲ್ಲ ವಲಯ ಹೊಲ ಹೊರ ವಲಯಗಳಲ್ಲಿ ಸಾಕಷ್ಟು ಅಫೆನ್ಸಸ್ ಇವನು ಮಾಡಿರುವಂಥದ್ದು ನಮಗೆ ತಿಳಿದು ಬಂದಿದೆ. ಇವತ್ತು ಸುಮಾರು ಹನ್ನೆರಡು ಒಂದು ಗಂಟೆ ಸಮಯದಲ್ಲಿ ಇನ್ನೂ ಇತರ ಆರೋಪಿಗಳು ಮತ್ತು ಕೃತ್ಯಕ್ಕೆ ಉಪ ಉಪಯೋಗಿಸಿದಂತಹ ಗಾಡಿ ಅವನ್ನೆಲ್ಲ ಒಂದು ಕಡೆ ಇಟ್ಟಿದ್ದೀನಿ ಅಂತಂದು ಹೇಳಿದಂಥ ಸಂದರ್ಭದಲ್ಲಿ ಅದು ಏರಿಯಾ ಯಾವುದು ಅಂತ ನೋಡ್ಕೊಂಬರ್ಲಿಕ್ಕೆ ಹೋದಾಗ ಏಕಾಏಕಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳನ್ನು ತಳ್ಳಿ ಓಡೋಗ್ಲಿಕ್ಕೆ ಮತ್ತು ಕಲ್ಲು ತೊಗೊಂಡು ಹೊಡಿಲಿಕ್ಕೆ ಪ್ರಯತ್ನ ಮಾಡಿದ್ದಾನೆ. ಆ ಸಂದರ್ಭದಲ್ಲಿ ನಮ್ಮ ಒಬ್ಬ ಸಿಬ್ಬಂದಿ ರಮೇಶ್ ಹಿತ್ತಲ್ಮನಿ ಅಂತ ಅವನಿಗೆ ಇಂಜುರಿ ಆಗಿದೆ. ಮತ್ತು P S I Jayashree Chalavadi ಅಂತ ಅವರಿಗೂ ಸ್ವಲ್ಪ ಇಂಜುರೀಸು ಆಗಿದೆ. ಇನ್ಸ್ಪೆಕ್ಟರ್ ಮೇಲೆ ಕೂಡ ಹಲ್ಲೆ ಮಾಡಲಿಕ್ಕೆ ಬಂದಿದ್ದಾನೆ. ಆ ಸಂದರ್ಭದಲ್ಲಿ ಇನ್ಸ್ಪೆಕ್ಟರ್ ಬಚಾವಾಗಿದ್ದಾರೆ. ಈ ಸಂದರ್ಭದಲ್ಲಿ ಭಾಳ ಕರ್ತವ್ಯ ಪರತೆಯನ್ನು ತೋರಿಸಿ ನಮ್ಮ P S I Gantikeri police ಠಾಣಾ ವ್ಯಾಪ್ತಿಯಲ್ಲಿರುವಂಥ P S I Jayashree Chalavadi ಅವರು ತಮ್ಮಲ್ಲಿದ್ದಂತಹ ಒಂದು ವೆಪನ್ನಿಂದ ಎರಡು ರೌಂಡ್ ಫೈರ್ ಮಾಡಿದ್ದಾರೆ. ಒಂದು ಏರ್ ಫೈರ್ ಮಾಡಿದ್ದಾರೆ, ಇನ್ನೊಂದು ಆರೋಪಿ ಮೇಲೆ ಫೈರ್ ಮಾಡಿದ್ದಾರೆ. ಈ ಒಂದು ಘಟನೆಯಲ್ಲಿ ವಿನೋದ್ ಅನ್ನೋಂಥ ವ್ಯಕ್ತಿಯನ್ನು ಆರೋಪಿ ಇದ್ದ, ಅವನ ಕಾಲ್ಗೆ ಬಲಗಾಲ್ಗೆ ಒಂದು ಗುಂಡು ತಗಲಿ ಅಲ್ಲಿ ಕೊಲ್ಯಾಪ್ಸ್ ಆಗಿ ಬೀಳ್ತಾನೆ. ನಂತರ ಅವನ್ನ ತಗೊಂಬಂದು ಕಿಮ್ಸ್ಗೆ ಅಡ್ಮಿಟ್ ಮಾಡಿದ್ದಾರೆ. ಒಟ್ಟಾರೆಯಾಗಿ ಈ ಒಂದು ಕೃತ್ಯದಲ್ಲಿ ನಮ್ಮ P S I Jayashree Chalavadi ಮತ್ತು ರಮೇಶ್ ಹಿತ್ತಲ್ಮನಿ ಇಬ್ಬರಿಗೆ ಸಣ್ಣ ಪುಟ್ಟ ಇಂಜುರಿ ಆಗಿದೆ. ಅವ್ರಿಗೂ ಕೂಡ ಕೆ ಎಮ್ ಸಿಗೆ ಶಿಫ್ಟ್ ಮಾಡಿದ್ದೀವಿ. ಈಗ ಸದ್ಯಕ್ಕೆ ನಮಗೆ ಮಾಹಿತಿ ತಿಳಿದಿರೋದ್ರ ಪ್ರಕಾರ ಮೂರು ಪ್ರಕರಣ ದಾಖಲಾಗ್ತಿದೆ. ಇಮಿಡಿಯೇಟ್ ಕಾಸ್ ಆಫ್ ಆ್ಯಕ್ಷನ್ ಈ ಒಂದು ಕೃತ್ಯದ ಇಮಿಡಿಯೇಟ್ ಪಾಸ್ಟಲ್ಲಿ ಅದನ್ನು ಹೊರತುಪಡಿಸಿ ಕೂಡ ಭಾಳಷ್ಟು ಅಫೆನ್ಸಸ್ ಇವ್ರು ಮಾಡಿದ್ದಾರೆ ಅನ್ನುವಂಥದ್ದು ಮತ್ತು ಇವ್ರದ್ದು ಭಾಳ ದೊಡ್ಡ ಒಂದು ಅಫೆಂಡರ್ಸ್ ನೆಟ್ವರ್ಕ್ ಇದೆ ಅನ್ನುವಂಥದ್ದು ಕೂಡ ನಮಗೆ ತಿಳಿದು ಬಂದಿದೆ. ಈ ಹಿಂದೆ ಜೈಲ್ಗೆ ಹೋದಂಥ ಸಂದರ್ಭದಲ್ಲಿ ಮತ್ತು ಹೊರಗಡೆ ಇದ್ದಂಥ ಸಂದರ್ಭದಲ್ಲಿ ನಮಗೆ ಸದ್ಯಕ್ಕೆ ಮಾಹಿತಿ ತಿಳಿದಿರುವಂಥದ್ದೇ ಇವ್ರದ್ದೊಂದು ಹದಿನಾಲ್ಕು ಹದಿನೈದು ಜನ ಹುಡುಗರದ್ದು ಇವ್ರ ನೆಟ್ವರ್ಕಲ್ಲಿ ಇರುವಂಥವ್ರು ಇದ್ದಾರೆ. ಅವ್ರದ್ದೊಂದು ಲೂಸ್ ಗ್ರೂಪ್ ಇರುತ್ತೆ. ಯಾರಾದರೂ ಅಫೆನ್ಸ್ ಮಾಡಬೇಕು ಅಂತಂದಾಗ ಒಂದು ನಾಲ್ಕೈದು ಜನ ಕರ್ಕೊಳೋದು, ಹೋಗಿ ಟೂ ವೀಲರ್ಗಳು ಸಾಧ್ಯವಾದರೆ ಫಸ್ಟ್ ಟೂ ವೀಲರ್ ಥೆಫ್ಟ್ ಮಾಡ್ತಾರೆ. ನಂತರದಲ್ಲಿ ಆ ಟೂ ವೀಲರ್ ಉಪಯೋಗಿಸ್ಕೊಂಡು ಮೊಬೈಲು, ಚೈನು, ದುಡ್ಡು ಈ ಥರ ಏನು ಸಿಗುತ್ತೆ ಅದನ್ನು ಇವರು ರಾಬ್ರಿ ಮಾಡೋವಂಥದ್ದು ಮಾಡಿದ್ದಾರೆ. ಮತ್ತು ಹೊರವಲಯಗಳಲ್ಲಿ ಈ ದೇವಸ್ಥಾನಗಳು ಇದ್ದಂಥ ಪ್ರದೇಶಗಳಲ್ಲಿ ಹುಡುಗ ಹುಡುಗಿ ಹೋಗಿರೋಂಥವ್ರನ್ನೂ ಕೂಡ ಇವರು ಟಾರ್ಗೆಟ್ ಮಾಡ್ತಿದ್ರು ಅನ್ನುವಂಥದ್ದು ನಮಗೆ ಸದ್ಯದ ವಿಚಾರಣೆಯಲ್ಲಿ ತಿಳಿದು ಬಂದಿದೆ. ಸಾಕಷ್ಟು ಪ್ರಕರಣಗಳು ದಾಖಲಾಗಿಲ್ಲ. ಯಾಕಂದರೆ ಭಾಳಷ್ಟು ಜನ ಒಂದು ಐದು ಸಾವಿರ ಹತ್ತು ಸಾವಿರ ಹೋದರೆ ಇನ್ಯಾಕೆ ಕಂಪ್ಲೇಂಟ್ ಕೊಡ್ಬೇಕು ಬಿಡು, ಮೊಬೈಲ್ ಹೋದರೆ ಅದನ್ನು ಇಮಿಡಿಯೇಟಾಗಿ ಸಿಮ್ ಬ್ಲಾಕ್ ಮಾಡಿಸೋದು ಅಷ್ಟಕ್ಕೆ ನಿಲ್ಲಿಸಿದ್ದಾರೆ. ಹಂಗಾಗಿ ನಾನು ಯಾರ್ಯಾರು ಈ ಥರ ವ್ಯಕ್ತಿಗಳಿಂದ ತೊಂದರೆಗೊಳಗಾಗಿದ್ದೀರಿ ಅವರೆಲ್ಲ ಬಂದು ಕಂಪ್ಲೇಂಟ್ ಕೊಡಬೇಕು ಅಂತ ಮನವಿ ಮಾಡ್ತೀನಿ. ಮತ್ತು ಇವರಿಂದ ಇನ್ನು ಬಹಳಷ್ಟು ಪ್ರಕರಣಗಳು ಆ, ಪತ್ತೆ ಆಗಲಿವೆ. ಯಾಕಂದರೆ ನಮ್ಮಲ್ಲಿ ಅನ್ಡಿಟೆಕ್ಟೆಡ್ ಸಾಕಷ್ಟು ಪ್ರಕರಣಗಳಿದ್ದಾವೆ ಮತ್ತು ಇವ್ರದ್ದು ಮೋಡಸ್ ಏನಿದೆ ಅದು ನಮ್ಮ ಅನ್ಡಿಟೆಕ್ಟೆಡ್ ಪ್ರಕರಣಗಳ ಮೋಡಸ್ ಏನಿದೆ ಅದು ಸಿಮಿಲರ್ ಇದೆ. ಮತ್ತು ಮೂರು ಜನ ಅಷ್ಟೇ ಸಿಕ್ಕಿರೋದು, ಇನ್ನು ಭಾಳಷ್ಟು ಜನ ಈ ಒಂದು ಗ್ಯಾಂಗಲ್ಲಿ ಇದ್ದಂಥವ್ರು ಮತ್ತು ಇವ್ರದ್ದೊಂದು ನಾಲ್ಕೈದು ಗ್ಯಾಂಗ್ ಇದೆ ಅನ್ನುವಂಥದ್ದನ್ನು ಡಿಸ್ಕ್ಲೋಸ್ ಮಾಡಿದ್ದಾನೆ. ಅದೇ ಏರಿಯಾ ಬೆಂಡಿಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂಥವ್ರು. ಅವರು ಹುಬ್ಳಿ ಧಾರವಾಡ ಕಮಿಷನರೇಟ್ ಅಷ್ಟೇ ಅಲ್ಲ, ಗದಗ, ಹಾವೇರಿ, ಬೆಲ್ಗಾಮು, ಬಿಜಾಪುರ, ಬಾಗಲಕೋಟೆ, ದಾವಣಗೆರೆವರೆಗೂ ಅಫೆನ್ಸ್ ಮಾಡಿರುವಂಥದ್ದು. ಇವರು ಟ್ರೈನಲ್ಲಿ ಹೋಗ್ಬಿಟ್ಟು ಅಫೆನ್ಸ್ ಮಾಡಿ ಬರುವಂಥದ್ದು ಅಥವಾ ಎನ್ ರೂಟ್ ಲಾರಿಗಳಲ್ಲಿ ಪ್ಯಾಸೆಂಜರ್ ರೀತಿಲಿ ಹೋಗ್ಬಿಟ್ಟು ಮಾರ್ಗ ಮಧ್ಯದಲ್ಲಿ ಲಾರಿ ಚಾಲಕನಿಗೆ ಹಲ್ಲೆ ಮಾಡಿಬಿಟ್ಟು ಅವನ ಹತ್ರ ಇರೋದನ್ನೆಲ್ಲ ಕಿತ್ಕೊಂಡ್ಬಂದಿರುವಂಥದ್ದು ಕೂಡ ಉದಾಹರಣೆ ಇದ್ದಾವೆ. ಹಂಗಾಗಿ ಭಾಳ ಗಂಭೀರವಾದ ಪ್ರಕರಣ, ಇದನ್ನು ಅತ್ಯಂತ ಸಮ ಆಳವಾಗಿ.